ರೈತ ಬಾಂಧವರಿಗೆ ನಮಸ್ಕಾರ. ತಮ್ಮೆಲ್ಲರಿಗೆ ಕೃಷಿ ದರ್ಶನದ ಈ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಕೃಷಿ ಮತ್ತು ತೋಟಗಾರಿಕೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಕೃಷಿ ನಮ್ಮ ದೇಶದ ಆಹಾರ ಭದ್ರತೆಯನ್ನು ಕಲ್ಪಿಸುವಲ್ಲಿ ತನ್ನದೇ ಆದ ಕೊಡುಗೆ ನೀಡಿದರೆ, ಎಲ್ಲೋ ಒಂದು ಕಡೆ ಈ ತೋಟಗಾರಿಕೆ ಪೋಷಕಾಂಶ ಭದ್ರತೆಯನ್ನು ಕಲ್ಪಿಸುವಲ್ಲಿ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ನೀಡ್ತಾ ಬಂದಿದೆ. ಅದರಲ್ಲೂ ತೋಟಗಾರಿಕೆ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ವಿಶೇಷ ಆಕರ್ಷಣೆ. ಬಣ್ಣ ಬಣ್ಣದ ಹೂಗಳು, ಹಣ್ಣು, ತರಹೇವಾರಿ ತರಕಾರಿಗಳು, ಔಷಧಿ ಸಸ್ಯಗಳು, ಇದೇ ರೀತಿ ಪ್ಲಾಂಟೇಶನ್ ಬೆಳೆಗಳು, ಹೀಗೆ ವೈವಿಧ್ಯತೆಗಳ ಆಗರ ಈ ತೋಟಗಾರಿಕೆ ಅಂತ ಹೇಳಿದರೆ ಪ್ರಾಯಶಃ ತಪ್ಪಾಗಲಿಕ್ಕಿಲ್ಲ. ಇವೆಲ್ಲವುಗಳನ್ನು ನಾವು ಒಂದೇ ಸೂರಿನಡಿಯಲ್ಲಿ ನೋಡುವಂತಹ ಒಂದು ಅವಕಾಶ ಮತ್ತು ಈ ಕುರಿತಾದ ಹೆಚ್ಚಿನ ಮಾಹಿತಿಯನ್ನು ನಾವು ಕ್ರೋಢೀಕರಿಸುವ ಒಂದು ಪ್ರಶಸ್ತ ವೇದಿಕೆ ತೋಟಗಾರಿಕೆ ಮೇಳ. ಇದೇ ಡಿಸೆಂಬರ್ 21ರಿಂದ 23ರವರೆಗೆ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಈ ತೋಟಗಾರಿಕೆ ಮೇಳವನ್ನು ಬಹಳ ಬೃಹತ್ ಮಟ್ಟದಲ್ಲಿ ವಿಶೇಷವಾಗಿ ಈ ಬಾರಿ ಆಚರಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಮೇಳದ ಈ ಬಾರಿಯ ವಿಶೇಷತೆಗಳೇನು, ಅದರಲ್ಲೂ ವಿಶೇಷವಾಗಿ ಈ ಮೇಳದಲ್ಲಿ ಯಾವೆಲ್ಲ ತಳಿ ತಂತ್ರಜ್ಞಾನಗಳನ್ನು ಪ್ರದರ್ಶನ ಮಾಡಲಾಗ್ತಾ ಇದೆ ಮತ್ತು ಈ ಮೇಳದ ಮತ್ತೊಂದು ವಿಶೇಷ ಆಕರ್ಷಣೆ ವಸ್ತು ಪ್ರದರ್ಶನ, ರೈತರಿಂದ ರೈತರಿಗೆ ಗೋಷ್ಠಿಗಳು, ರೈತರಿಗೆ ಸನ್ಮಾನ, ಹೀಗೆ ಈ ಮೇಳದ ವೈವಿಧ್ಯತೆಗಳು ಮತ್ತು ಒಟ್ಟಾರೆ ರೂಪುರೇಷೆಗಳನ್ನು ತಮ್ಮೊಟ್ಟಿಗೆ ಈ ದಿನ ಹಂಚಿಕೊಳ್ಳಿಕ್ಕೆ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ ವಿಷ್ಣುವರ್ಧನ್ ಈ ದಿನ ನಮ್ಮೊಟ್ಟಿಗಿದ್ದಾರೆ. ವಿಷ್ಣುವರ್ಧನ್ ರವರು ಈ ದಿನ ನಮಗೆ ಈ ಒಂದು ತೋಟಗಾರಿಕೆ ಮೇಳದ ಎಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕುಲಪತಿಗಳಿಗೆ ನಮ್ಮೆಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಮಸ್ಕಾರ, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ.
ಸರ್, ಈಗ ನಾವು ತೋಟಗಾರಿಕೆ ಮೇಳಕ್ಕೆ ನೇರವಾಗಿ ಹೋಗುವ ಮೊದಲು ತೋಟಗಾರಿಕೆ ಕ್ಷೇತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ಅಂತ ಹೇಳಿದರೆ ಇದರ ಉತ್ಪಾದಕತೆ ಆಗಿರ್ಬೋದು ಅಥವಾ ಇದರ ಬೆಳವಣಿಗೆಯ ಗತಿ ಯಾವ ರೀತಿ ಇದೆ, ನಮ್ಮ GDPಗೆ ಇದರ ಕೊಡುಗೆ ಎಷ್ಟಿದೆ ಸಂಕ್ಷಿಪ್ತವಾಗಿ.
ಖಂಡಿತವಾಗಿಯೂ ನೀವೀಗ 2-3 ವರ್ಷದಿಂದ ನೀವು ಗಮನಿಸಿರಬಹುದು, ನಾವು ತೋಟಗಾರಿಕೆಯನ್ನು ನಮ್ಮ ಭಾರತದಲ್ಲಿ ಬೆಳೀತಾ ಇರ್ತಕ್ಕಂಥ ಪ್ರದೇಶ ಒಂದು 20ರಿಂದ 22%. ನಾವು ಕೃಷಿ ಏನು ಸಾಗುವಳಿ ಮಾಡ್ತೀವಲ್ಲ, ಆ ಒಂದು ಪ್ರದೇಶದಲ್ಲಿ 20% ಅಷ್ಟು ನಾವು ತೋಟಗಾರಿಕೆ ಬೆಳೆಯನ್ನು ಬೆಳೀತಾ ಇರೋದು. ಆದರೆ ನಮ್ಮ ಉತ್ಪಾದನೆ ಇವತ್ತು 352 ಮಿಲಿಯನ್ ಟನ್ ಕೃಷಿ ಉತ್ಪಾದನೆಗಿಂತ ಹೆಚ್ಚಿನ, ಈಗ 310ರಿಂದ 320ರಲ್ಲಿ ಕೃಷಿ ಉತ್ಪಾದನೆ ಇದೆ. ಆದರೆ ನಮ್ಮ ತೋಟಗಾರಿಕೆ ಬೆಳೆಗಳಲ್ಲಿ 352 ಟನ್ನಷ್ಟು ಮೀರಿ ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಹೆಮ್ಮೆ ವಿಚಾರ ಅಂದರೆ ಪ್ರಪಂಚದಲ್ಲೇ ನಾವು ಉತ್ಪಾದನೆಯಲ್ಲಿ ಹಣ್ಣು ಮತ್ತು ತರಕಾರಿಗಳಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ. ವಿಸ್ತೀರ್ಣದಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ. ಚೀನಾ ಬಿಟ್ಟರೆ ಉತ್ಪಾದನೆಯಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ ಹಣ್ಣು ಮತ್ತು ತರಕಾರಿಯ ಉತ್ಪಾದನೆಯಲ್ಲಿ. ಮತ್ತು ಸಾಕಷ್ಟು ತೋಟಗಾರಿಕಾ ಬೆಳೆಗಳಲ್ಲಿ ನಾವು ಮೊದಲಿಗರಾಗಿದ್ದೀವಿ. ಪ್ರಪಂಚದಲ್ಲೇ ನಾವು ಮಾವು ಆಗಿರ್ಬೋದು, ಬಾಳೆ ಆಗಿರ್ಬೋದು, ಮತ್ತು ಇತರ ಸಾಂಬಾರು ಬೆಳೆಗಳಾಗಿರ್ಬೋದು, ಶುಂಠಿ ಆಗಿರ್ಬೋದು, ಮತ್ತು ಹಣ್ಣಿನ ಬೆಳೆಗಳನ್ನು ಈಗ ನಿಂಬೆ ಆಗಿರ್ಬೋದು, ಕಾಫಿ ಮತ್ತು ಇತರ ಸಾಕಷ್ಟು ತೋಟಗಾರಿಕೆ ಬೆಳೆಗಳಲ್ಲಿ ನಾವು ಪ್ರಪಂಚದಲ್ಲೇ ನಾವು ಮೊದಲಿಗರಾಗಿದ್ದೀವಿ. ನಮ್ಮ ರಾಜ್ಯನೂ ಸಹ, ನಮ್ಮ ರಾಜ್ಯದನ್ನು ನಾವು ತೋಟಗಾರಿಕೆ ರಾಜ್ಯ ಅಂತೇಳಿ ಹೇಳ್ಬೋದು. ಈ ನಿಟ್ಟಿನಲ್ಲಿ ಹೋದಾಗ ನಮ್ಮ ತೋಟಗಾರಿಕೆ ಈ ನಮ್ಮ GDP ಅಂತ ಹೇಳಿದ್ರಿ ನೀವು. GDP ಅಂದಾಗ 33% ಅಷ್ಟು ಕೃಷಿಯ GDPನಲ್ಲಿ ತೋಟಗಾರಿಕೆ ಪಾಲಿದೆ. ಅದು ಕೆಲವು ಸರಿ 40%ವರೆಗೂ ಸಹ ಹೋಗಿದೆ. ಆ ರೀತಿ ನಮ್ಮ ತೋಟಗಾರಿಕೆ ಅಂದರೆ ಕೇವಲ ಇದರಿಂದ ನಾವು ಸಾಕಷ್ಟು ನಾವು ಏನು ಆದಾಯ ಬರತಕ್ಕಂಥದ್ದು ಮತ್ತು ಅದಕ್ಕೆ ಮೌಲ್ಯವರ್ಧನೆ ಮಾಡಿದಾಗ ಮತ್ತಷ್ಟು ಆದಾಯನ ಕೊಡ್ತಕ್ಕಂಥದ್ದು, ಜಾಬ್ ಆಪರ್ಚುನಿಟಿನ ಜಾಸ್ತಿ ಮಾಡ್ತಕ್ಕಂಥದ್ದು, ಖಂಡಿತ ಉದ್ಯಮಶೀಲತೆಯನ್ನು ಜಾಸ್ತಿ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳು ಈ ತೋಟಗಾರಿಕೆಯಲ್ಲಿ ಇದೆ.
ಉದ್ಯಮಶೀಲತೆಯನ್ನು ಹೆಚ್ಚು ಮಾಡಲಿಕ್ಕೆ. ಹಾಗಾಗಿ ಎಲ್ಲ ಒಂದು ಕಡೆ ತೋಟಗಾರಿಕೆ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ
ಖಂಡಿತವಾಗೂ ಸುಸ್ಥಿರತೆ, ಇವತ್ತು ರೈತರು ಸುಸ್ಥಿರತೆ ಈಗ ಡಬ್ಲಿಂಗ್ ಅಂತ ಹೇಳಿ ಹೇಳ್ತಾ ಇದ್ದು, ರೈತರ ಆದಾಯವನ್ನ ಸುಸ್ಥಿರಗೊಳಿಸ್ಲಿಕ್ಕೆ ಅಥವಾ ಅವರ ಆದಾಯವನ್ನ ಸುಸ್ಥಿರಗೊಳಿಸ್ಲಿಕ್ಕೆ ಖಂಡಿತ ತೋಟಗಾರಿಕೆ ಒಂದು
ಕೃಷಿಕರಿಗೆ ದೊಡ್ಡ ಮಟ್ಟದಲ್ಲಿ ನೆರವಾಗ್ತಾ ಇದೆ.
ನೆರವಾಗ್ತಾ ಇದೆ.
ಈ ಎಲ್ಲ ತಂತ್ರಜ್ಞಾನಗಳು ತೋಟಗಾರಿಕೆಯಲ್ಲಿ ಹೊಸ ಹೊಸ ಆವಿಷ್ಕಾರಗಳು, ತಳಿ ತಂತ್ರಜ್ಞಾನಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ಪ್ರಶಸ್ತವಾದ ವೇದಿಕೆ ತೋಟಗಾರಿಕೆ ಮೇಳ. ತಮ್ಮ ವಿಶ್ವವಿದ್ಯಾನಿಲಯ ಈ ತೋಟಗಾರಿಕೆ ಮೇಳವನ್ನು ಮಾಡ್ತಾ ಇದೆ. ಈ ಬಾರಿಯ ಘೋಷವಾಕ್ಯ ಏನು? ಯಾವ ವಿಷಯಕ್ಕೆ ಹೆಚ್ಚಿನ ಒತ್ತು ನೀಡ್ತಾ ಇದ್ದೀರಿ?
ನಮ್ಮ ಈ ವರ್ಷದ ತೋಟಗಾರಿಕೆ ಮೇಳದ ಘೋಷವಾಕ್ಯ ಅಂದರೆ ಆರ್ಥಿಕತೆ ಹಾಗೂ ಪೌಷ್ಟಿಕತೆಗಾಗಿ ತೋಟಗಾರಿಕೆ ಅಂತ ಹೇಳ್ಬಿಟ್ಟು. ಆರ್ಥಿಕತೆ ಈಗ ಆದಾಯ, ಪೌಷ್ಟಿಕತೆ ಯಾಕೆ ಈ ವರ್ಷ ನಾವು ಇದನ್ನು ಆಯ್ಕೆ ಮಾಡಿಕೊಂಡು ಅಂದರೆ, ಮೊದಲು ಪೌಷ್ಟಿಕತೆಗಾಗಿ ಬರೋಣ. ನಮ್ಮ ಸಾಕಷ್ಟು ಜಿಲ್ಲೆಗಳಲ್ಲಿ ಈ ಏನು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯವರು ಒಂದು ಸರ್ವೆ ಮಾಡಿಸಿದ್ದಾರೆ. ಆ ಒಂದು ಸರ್ವೆನಲ್ಲಿ ಸಾಕಷ್ಟು ಮಕ್ಕಳು, ಅದರಲ್ಲೂ ಉತ್ತರ ಕರ್ನಾಟಕದ ಮಕ್ಕಳು, ಆ ಸ್ಕೂಲ್ ಮಕ್ಕಳು ಏನು ಹೋಗ್ತಾ ಇದ್ದಾರೆ, ಅಪೌಷ್ಟಿಕತೆಯಿಂದ ಅವರ ಬೆಳವಣಿಗೆ ಕುಂಠಿತ ಆಗಿದೆ.
ಇದನ್ನು ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಇವತ್ತಿನ ಸದ್ಯದ ಪರಿಸ್ಥಿತಿನಲ್ಲಿ ಆಹಾರ ಉತ್ಪಾದನೆಯಲ್ಲಿ ನಾವು ಸ್ವಾವಲಂಬಿಗಳಾಗಿದ್ದೀವಿ.
ಹಾಂ ಹಾಂ
ನಮಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನು ನಾವು ಉತ್ಪಾದನೆ ಮಾಡ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಆ ಹಿಂದಿನ ನಾವು 50ಕ್ಕೆ ಹೋದಾಗ ನಾವು ಆಹಾರದ ಹಾಹಾಕಾರ ಇತ್ತು.
ಹೌದು ಹೌದು.
ಈಗ ನಾವು ಸ್ವಾವಲಂಬಿಗಳಾಗಿದ್ದೀವಿ.
ಹ್ಮ್ ಹ್ಮ್
ಆದರೆ ಇವತ್ತು ಬೇಕಾಗಿರೋದು ಪೌಷ್ಟಿಕ ಆಹಾರ, ನ್ಯೂಟ್ರಿಷನ್ ಸೆಕ್ಯೂರಿಟಿ. ಈ ಹಿನ್ನೆಲೆಯಲ್ಲಿ ತೋಟಗಾರಿಕೆ ಬೆಳೆಗಳ ಪಾತ್ರ ತುಂಬ ಹೆಚ್ಚಾಗಿದೆ.
ಹಾಗಾಗಿ ಈ ಮೇಳಕ್ಕೆ ತಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಈ ವಿಷಯಕ್ಕೆ ಕೊಡ್ತಾ ಇದ್ದೀರಿ ಅಂತೇಳಿ.
ನಾವು ಪ್ರಾಮುಖ್ಯತೆ ಈ ವಿಷಯಕ್ಕೆ ಕೊಡ್ತಾ ಇದ್ದೀವಿ.
ಸರ್, ಈಗ ಮೇಳದ ವಿಶೇಷದ ಬಗ್ಗೆ ಮಾತಾಡೋಣ.
ಆ ಮೇಳದ ವಿಶೇಷತೆ ಅಂತೇಳಿ ಬಂದರೆ, ನಮ್ಮಲ್ಲಿ ಈಗ ಈ ವರ್ಷ ನಾವು ಸಾಕಷ್ಟು ಪ್ರಾತ್ಯಕ್ಷಿಕೆಗಳನ್ನು, ಎಲ್ಲ ಬೆಳೆಗಳಲ್ಲೂ ಪ್ರಾತ್ಯಕ್ಷಿಕೆಗಳನ್ನು ಮಾಡಲಿಕ್ಕೆ ಇದು ಮಾಡಿದ್ದೀವಿ. ಇವಾಗ ಈಗಾಗಲೇ ರೆಡಿಯಾಗಿದೆ ನಮ್ಮ ಇದರಲ್ಲಿ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಈಗ ತರಕಾರಿ ಬೆಳೆಗಳಲ್ಲಿ ಸುಮಾರು 30 ತರಕಾರಿ ಬೆಳೆಗಳಲ್ಲಿ 85ಕ್ಕಿಂತನೂ ಹೆಚ್ಚು ತಳಿಗಳನ್ನು ನಾವು ಪ್ರಾತ್ಯಕ್ಷಿತೆ ಮಾಡಿದ್ದೀವಿ.
ಹಾಂ ಹಾಂ ಅಂದರೆ ಬಂದು ನೋಡಬಹುದು ನಾವು,
ಬಂದು ನೋಡ್ಬೋದು. ಈಗ ನಮ್ಮ ಯಾಕೆಂದರೆ ನಾವು ಮೇಳ ಮಾಡದೇ ನಮ್ಮ ತಾಂತ್ರಿಕತೆಗಳನ್ನು, ನಮ್ಮ ತಳಿಗಳನ್ನು ರೈತರಿಗೆ ಅವರಿಗೆ ಪರಿಚಯ ಮಾಡಿಕೊಳ್ಳಿಕ್ಕೆ, ಅವರಲ್ಲಿ ಬದಲಾವಣೆ ಮಾಡಿಕೊಂಡು ಅವರ ಒಂದು ಆದಾಯವನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ಒಂದು ತಳಿ ಬದಲಾವಣೆ ಮಾಡೋದು ಸಹ 10ರಿಂದ 20% ಇಳುವರಿ ಜಾಸ್ತಿ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ.
ಹಾಂ, ಪರಿಚಯ ಮಾಡಿಕೊಳ್ಳಿಕ್ಕೆ. ಹೌದು.
ಆ ದೃಷ್ಟಿನಲ್ಲಿ ನಮ್ಮ ಹೊಸ ತಳಿಗಳು ಯಾವುದಿದೆ, ಆ ಹೊಸ ತಳಿಗಳನ್ನು ಅವರು ನೋಡಲಿ ಅನ್ನೋ ದೃಷ್ಟಿಯಿಂದ ನಮ್ಮ ವಿಶ್ವವಿದ್ಯಾಲಯದಿಂದ ಈಗೇನು ಬಿಡುಗಡೆ ಮಾಡಿದ್ದೀವಿ. ಕಳೆದ ವರ್ಷ ನಮ್ಮಲ್ಲಿ 16 ತಳಿಗಳು ನಮ್ಮ ವಿಶ್ವವಿದ್ಯಾಲಯದಿಂದ ಬಿಡುಗಡೆಯಾಗಿ ಕೇಂದ್ರ ಸರ್ಕಾರದಿಂದ ನೋಟಿಫಿಕೇಶನ್ ಆಯಿತು.
ಹ್ಮ್ ಹ್ಮ್ ಪ್ರಾಯಶಃ ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ.
ನಮ್ಮ ಚಿತ್ರದಲ್ಲಿ ಏನು ಕಾಣಿಸ್ತಾ ಇದ್ದಾವೆ ಆ ಎಲ್ಲ ತಳಿಗಳು ನಮ್ಮ ವಿಶ್ವವಿದ್ಯಾಲಯದಿಂದ ಈಗ ಕಳೆದ ವರ್ಷ ಬಿಡುಗಡೆ ಆಗಿರ್ತಕ್ಕಂಥ ತಳಿಗಳು.
ಹಾಂ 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 ಇವುಗಳ ಪ್ರಾತ್ಯಕ್ಷಿಕೆಗಳನ್ನು ಬಂದು ನೋಡಬಹುದು.
ಈ ಹೌದು, ಖಂಡಿತ. ಇವುಗಳ ಜೊತೆಗೆ ಈಗ ನಾವು ಹೂವಿನ ಬೆಳೆಗಳಂದರೆ ಇಲ್ಲಿ ಕೆಲವೇ ತಳಿಗಳನ್ನು ನಾವು ಬಿಡುಗಡೆ ಮಾಡಿದ್ರೆ, ಆದ್ರೆ ಈಗ 32 ವಿವಿಧ ಬೆಳೆಗಳ ಪ್ರಾತ್ಯಕ್ಷಿತೆ ನಮ್ಮಲ್ಲಿ ಈಗ ನೋಡ್ಬೋದು. ಇದರಲ್ಲಿ 120 ತಳಿಗಳಷ್ಟು ತಳಿಗಳನ್ನು ನಾವಲ್ಲಿ ಪ್ರಾತ್ಯಕ್ಷಿತೆ ಮಾಡಿದ್ದೀವಿ ಹೂವಿನ ಬೆಳೆಗಳಲ್ಲೇ ನಾವು ಈಗ 32 ಬೆಳೆಗಳು 120 ತಳಿಗಳನ್ನು ನಾವೀಗ ಅಲ್ಲಿ ಪ್ರಾತ್ಯಕ್ಷಿತೆಯನ್ನು ಮಾಡಿದ್ದೀವಿ.
ಓಹೋ, ಹೂವಿನ ಬೆಳೆಗಳಲ್ಲಿ. ಹಾಂ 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 ಹಾಂ
ಆ ಒಂದು ಬೆಳೆಗಳನ್ನು ಅವರು ಬಂದು ನೋಡಿ ಯಾವ ತಳಿ ಚೆನ್ನಾಗಿ ಬರ್ತಾ ಇದೆ ಅಂತ ಅವರು ರೈತರು ಕಣ್ಣಿಂದ ನೋಡಿ ಅವರು ಆಯ್ಕೆಯನ್ನು ಮಾಡ್ಕೋಬೋದು. ಇದರ ಜೊತೆಗೆ ನಾನೀಗಾಗಲೇ ಹೇಳಿದೆ, ತರಕಾರಿ ಬೆಳೆಗಳು ಸಹ ಸುಮಾರು 85ಕ್ಕಿಂತ ಹೆಚ್ಚು ತಳಿಗಳನ್ನು ನಾವು ಈಗ ಅಲ್ಲಿ ಪ್ರಾತ್ಯಕ್ಷಿತೆಯನ್ನು ಮಾಡಿದ್ದೀವಿ. ಅದನ್ನು ರೈತರು ಬಂದು ಅದನ್ನು ನೋಡ್ಕೋಬೋದು.
ಈ ತೋಟದ ಬಟ್ಟಿ.
ತೋಟದ ಪಟ್ಟಿ ಅಂದರೆ ಔಷಧಿ ಮತ್ತು ಸುಗಂಧ ದ್ರವ್ಯ, ಇದರಲ್ಲಿ 50 ಬೆಳೆಗಳನ್ನು ನಾವು ಪ್ರಾತ್ಯಕ್ಷಿತೆ ಮಾಡಿದ್ದೀವಿ. ಯಾಕೆಂದರೆ ಅದು ಇತ್ತೀಚಿನ ವರ್ಷಗಳಲ್ಲಿ ಆ ಔಷಧಿ ಮತ್ತು ಸುಗಂಧ ಬೆಳೆಗಳು ತುಂಬ ಜನಪ್ರಿಯ ಆಗ್ತಾ ಇದೆ ಮತ್ತು ಅವಶ್ಯಕತೆಯೂ ಇದೆ ಔಷಧಿ ಬೆಳೆಗಳಿಗೆ ಮತ್ತು ಬೇಡಿಕೆನೂ ಇದೆ. ಈ ನಿಟ್ಟಿನಲ್ಲಿ ನಾವು ಆ ಒಂದು ಈ ಬೆಳೆಗಳನ್ನು ಪ್ರಾತ್ಯಕ್ಷಿತೆ ಮುಖಾಂತರ ಪರಿಚಯಿಸಬೇಕು ಅನ್ನೋ ದೃಷ್ಟಿಯಿಂದ
ಈ ಬಹುವಾರ್ಷಿಕ ಹಣ್ಣಿನ ಬೆಳೆಗಳು ಸಹ ಅಲ್ಲಿ ಪ್ರಾತ್ಯಕ್ಷಿಕೆಯಲ್ಲಿ ಲಭ್ಯ ಇದೆ.
ಖಂಡಿತವಾಗೂ. ಯಾಕೆಂದರೆ ನಾರ್ತ್ ಕರ್ನಾಟಕ ಅಂದರೆ ಈಗ ಬಾಗಲಕೋಟೆ ಅಂತಿದ್ದಂಗೆ ದ್ರಾಕ್ಷಿ, ಬಿಜಾಪುರ ಬಾಗಲಕೋಟೆ ಅಂತಿದ್ದಂಗೆ ದ್ರಾಕ್ಷಿ ಎಲ್ಲರಿಗೂ ಆ ಪ್ರಪಂಚಕ್ಕೆ ನಮ್ಮ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ದ್ರಾಕ್ಷಿ ಅದು. ಇಂಡಿಯಾದಲ್ಲಿ ಆಗಿರ್ಬೋದು, ಕರ್ನಾಟಕಕ್ಕೆ ಬಂದರೆ ಬಿಜಾಪುರ ಅಂತಿದ್ದಂಗೆ ದ್ರಾಕ್ಷಿ, ದಾಳಿಂಬೆ, ಲಿಂಬೆ, ಪೇರಳ ಇವೆಲ್ಲ ತುಂಬ ನಮ್ಮ ಉತ್ತರ ಕರ್ನಾಟಕದಲ್ಲಿ ತುಂಬ ಜನಪ್ರಿಯ ಆಗಿರ್ತಕ್ಕಂಥ ಮತ್ತು ಒಳ್ಳೆ ಗುಣಮಟ್ಟದ ಹಣ್ಣನ್ನು ಬೆಳೀತಕ್ಕಂಥ ಪ್ರದೇಶ. ಈ ದ್ರಾಕ್ಷಿನಲ್ಲಿ ನಾವು ವಿವಿಧ ಪ್ರಾತ್ಯಕ್ಷಿಕೆಗಳನ್ನು ಮಾಡಿದ್ದೀವಿ. ಅಲ್ಲಿನ ನಮ್ಮ ವಿಶ್ವವಿದ್ಯಾಲಯದ ಒಳಗಡೆನೆ ಪ್ರಾತ್ಯಕ್ಷಿತೆ ತಾಕುಗಳಲ್ಲಿ ನೋಡ್ಬೋದು. ದಾಳಿಂಬೆಯ ಪ್ರಾತ್ಯಕ್ಷಿತೆಯನ್ನು ಮಾಡಿದ್ದೀವಿ. ಇತರ ಹಣ್ಣಿನ ಬೆಳೆಗಳು ನಿಂಬೆ ಆಗಿರ್ಬೋದು, ಮತ್ತು ಈ ಫ್ಯೂಚರಿಸ್ಟಿಕ್ ಫ್ರೂಟ್ ಕ್ರಾಪ್ದು ಒಂದು ಡೆಮಾನ್ಸ್ಟ್ರೇಷನ್ ಬ್ಲ್ಯಾಕ್ ಮಾಡಿ ಭವಿಷ್ಯದ ಬೆಳೆಗಳನ್ನು ಅದರದ್ದೇ ಒಂದು ತಾಕನ್ನು ಮಾಡಿದ್ದೀವಿ ನಾವು.
ಅಂದರೆ ಈ ಭವಿಷ್ಯದ ಬೆಳೆಗಳು, ಹಾಂ ಹಾಂ
ಯಾವ ಬೆಳೆಗಳನ್ನು ನಾವು ಇದು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅದರದ್ದೇ.
ಅಂದರೆ ಸಾಂಪ್ರದಾಯಿಕವಲ್ಲದ ಭವಿಷ್ಯದಲ್ಲಿ ಹೆಚ್ಚಿನ ಅವಕಾಶ ಇರುವ ಬೆಳೆಗಳು.
ಹೌದು, ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಈಗಾಗಲೇ ಕೆಲವು ರಾಜ್ಯಗಳಲ್ಲಿ ಅಥವಾ ನಮ್ಮ ರಾಜ್ಯದಲ್ಲೇ ಇರ್ಬೋದು ಅಳವಡಿಸ್ಕೊಂಡು ಈಗ ಬೆಳೆಯಕ್ಕೆ ಶುರು ಮಾಡಿರ್ತಕ್ಕಂಥದ್ದು, ಮುಂದೆ ಭವಿಷ್ಯ ಇರ್ತಕ್ಕಂಥ ಬೆಳೆಗಳನ್ನು ಅದರದ್ದೇ ಆದ ಒಂದು ಬ್ಲ್ಯಾಕನ್ನು ಮಾಡಿ ಅಲ್ಲಿ ಈ ಎಲ್ಲ ಬೆಳೆಗಳನ್ನು ನಾವು ಹಾಕಿ ಬೆಳೆಸ್ತಾ ಇದ್ದೀವಿ. ಅದನ್ನು ಕೂಡ ರೈತ ಬಾಂಧವರು ಬಂದು ನೋಡ್ಬೋದು.
ಒಟ್ಟಾರೆ ಈ ಮೇಳದಲ್ಲಿ ವೈವಿಧ್ಯಮಯ ಬೆಳೆಗಳು, ಹಣ್ಣು, ತರಕಾರಿ, ಹೂವು, ಹೀಗೆ ಇವುಗಳಲ್ಲಿ ಬೇರೆ ಬೇರೆ ತಳಿಗಳು, ಬೇರೆ ಬೇರೆ ಒಂದು ತಾಂತ್ರಿಕತೆಗಳನ್ನು ಪ್ರದರ್ಶನ ಮಾಡಲಿಕ್ಕೆ ಒಂದು ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ದೀರಿ ಅಂತೇಳಿ.
ಖಂಡಿತವಾಗೂ ತಾಂತ್ರಿಕತೆಗಳು ಈಗ ಅಲ್ಲಿ ನೀರಿನ ಒಂದು ನಿರ್ವಹಣೆ ಬಗ್ಗೆ ತಾಂತ್ರಿಕತೆ ಆಗಿರ್ಬೋದು, ಮಿತ ಬಳಕೆ ಆಗಿರ್ಬೋದು, ಅಥವಾ ಮಳೆ ನೀರನ್ನು ಯಾವ ರೀತಿ ಅಲ್ಲೇ ಇಂಗಿಸ್ತಕ್ಕಂಥದ್ದು, ಮಣ್ಣು ಮತ್ತು ನೀರನ್ನು ಯಾವ ರೀತಿ ಇಂಗಿಸ್ಬೇಕು, ಯಾವ ರೀತಿ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ಆ ತಾಂತ್ರಿಕತೆಗಳನ್ನು ಸಹ ನಾವಲ್ಲಿ
ಹಾಂ ಹಾಂ ಮಿತ ಬಳಕೆ ಇರ್ಬೋದು. ಹಾಂ ಹಾಂ ಹ್ಞೂ ಹ್ಞೂ ಹಾಂ ಆಮೇಲೆ ಒಣ ಭೂಮಿಗೆ ಸೂಕ್ತವಾದಂತಹ ತೋಟಗಾರಿಕೆ ಬೆಳೆಗಳು.
ಹೌದು, ಖುಷ್ಕಿ ತೋಟಗಾರಿಕೆ ಅಂತಕ್ಕಂಥದ್ದನ್ನು ಅಲ್ಲಿ ನಾವು ಮಾಡಿದ್ದೀವಿ.
ಹಾಂ
ಅದಕ್ಕೆ ಸೂಕ್ತವಾದಂಥ ಬೆಳೆಗಳು ಯಾವುವು ಅನ್ನೋದನ್ನ ಬಗ್ಗೆಯೂ ನಾವು ಅಲ್ಲಿ ಈಗ ಪ್ರಾತ್ಯಕ್ಷಿತೆಯನ್ನು ಸಾಕಷ್ಟು ಬೆಳೆಗಳು, ಖುಷ್ಕಿ ತೋಟಗಾರಿಕೆ ಬೆಳೆಗಳನ್ನು ನಾವು ಅಲ್ಲಿ ಹಾಕಿ ಅವನ್ನೆಲ್ಲ ಬೆಳೆಸಿ ಅದನ್ನು ಎಷ್ಟು ಇಳುವರಿ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಸಹ ನಾವು ಅಲ್ಲಿ ಹೇಳಿದ್ದೀವಿ. ಅದರ ಒಂದು ರೈತ ಬಾಂಧವರು ಬಂದು ನೋಡ್ಬೋದು, ಅದನ್ನು ಸದುಪಯೋಗ ಖಂಡಿತ ಅದನ್ನು ಸದುಪಯೋಗ ಪಡ್ಕೋಬೋದು.
ನೋಡಿ ಅದರ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ. ಈಗ ನಾವು ಪ್ರಾತ್ಯಕ್ಷಿಕೆಯಿಂದ ಮುಂದೆ ಬಂದಿದ್ದೆ ಅದರಲ್ಲಿ ಈಗ ವಸ್ತು ಪ್ರದರ್ಶನ. ಸಾಮಾನ್ಯವಾಗಿ ಒಂದು ಮೇಳ ಅಂತ ಹೇಳಿದ್ರೆ ಆಕರ್ಷಣೆ ವಸ್ತು ಪ್ರದರ್ಶನ. ಈ ಬಾರಿ ಎಷ್ಟು ಮಳಿಗೆಗಳು ಬರ್ತಾ ಇವೆ, ಯಾವೆಲ್ಲ ಸಂಘ ಸಂಸ್ಥೆಗಳು ಭಾಗವಹಿಸ್ತಾ ಇವೆ?
ಇಲ್ಲಿ ನಮ್ಮಲ್ಲಿ ಈ ಸರಿ 250ಕ್ಕೂ ಹೆಚ್ಚು ಮಳಿಗೆಗಳು, ವಿವಿಧ ಮಳಿಗೆಗಳು ಬರ್ತಾ ಇದ್ದಾವೆ. ಅದರಲ್ಲಿ ಆಹಾರ ಮಳಿಗೆಗಳಾಗಿ 200 ನಮಗೆ ತಾಂತ್ರಿಕವಾಗಿ ಬರ್ತಕ್ಕಂಥ ಮಳಿಗೆಗಳು, ಕಮರ್ಷಿಯಲ್ಲು ಮತ್ತು ಹೈಟೆಕ್ 100 ಮಳಿಗೆಗಳು ಇರ್ತವೆ. 100 ಕಮರ್ಷಿಯಲ್ ವಾಣಿಜ್ಯ ಮಳಿಗೆಗಳು, ಮತ್ತು ಒಂದು 15 ಯಂತ್ರೋಪಕರಣ ಮಳಿಗೆಗಳು, ಮತ್ತು ಆಹಾರ ಮಳಿಗೆಗಳು, ಈ ರೀತಿ ಎಲ್ಲ ಒಟ್ಟು ಒಂದು 250 ಮಳಿಗೆಗಳು ನಮ್ಮಲ್ಲಿ ಈಗ ಬರ್ತಾ ಇದ್ದಾವೆ. ಇದರಲ್ಲಿ ಈಗ ಸಂಘ ಸಂಸ್ಥೆಗಳು ಅಂದರೆ ನಮ್ಮ ವಿಶ್ವವಿದ್ಯಾಲಯ ಜೊತೆಗೆ ನಮ್ಮ ICR institutes, IHR ಆಗಿರ್ಬೋದು, ಈ ಥರ ನಮ್ಮ ಈಗ ದಾಳಿಂಬೆ ಬೆಳೆಗೆ ನಮಗೆ ಸೊಲ್ಲಾಪುರದಿಂದ NRCC ಪೊಮಗ್ರನೇಟ್ ಇದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಇಂಥ ಎಲ್ಲ ICRನ ಇನ್ಸ್ಟಿಟ್ಯೂಟ್ಗಳು ಸಹ ಅಲ್ಲಿ ನಮ್ಮ ತೋಟಗಾರಿಕೆ ಮೇಳಕ್ಕೆ ಬಂದು ಮಳಿಗೆಯನ್ನು ಹಾಕ್ತಾ ಇದ್ದಾರೆ. ಇದರ ಜೊತೆಗೆ ಅಭಿವೃದ್ಧಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಮತ್ತು ಇತರ ಇಲಾಖೆಗಳು, ಎಲ್ಲ ಅಭಿವೃದ್ಧಿ ಇಲಾಖೆಗಳು ಸಹ ಅಲ್ಲಿ ನಮ್ಮ ಅಲ್ಲಿ ಸ್ಟಾಲ್ಗಳನ್ನು ಹಾಕ್ತಕ್ಕಂಥದ್ದು ಅದು ಮೊದಲಿಂದನೂ ನಡ್ಕೊಂಡ್ಬಂದಿದೆ.
ಹ್ಞೂ ಹ್ಞೂ
ಈ ವರ್ಷವೂ ಕೂಡ ಎಲ್ಲ ಇಲಾಖೆಗಳು ಸೇರಿ ಇದು ನಮ್ಮ ತೋಟಗಾರಿಕೆ, ಕೃಷಿ, ಮೀನುಗಾರಿಕೆ, ರೇಷ್ಮೆ, ಪಶುಸಂಗೋಪನೆ, ಎಲ್ಲರ ಸಹಯೋಗದೊಂದಿಗೆ ಅಲ್ಲಿ ಎಲ್ಲ ರೀತಿಯಾದಂಥ ಮಾಹಿತಿ ಅವರಿಗೆ ಸಿಗಬೇಕು ರೈತವ್ರಿಗೆ.
ಎಲ್ಲರೂ ಸಹಯೋಗದೊಂದಿಗೆ ಮಾಡ್ತಾ ಹ್ಞೂ ಹ್ಞೂ
ಆ ಪಶು ಈಗ ಎಲ್ಲ ಯೂನಿವರ್ಸಿಟಿ ಸ್ಟಾಲ್ಗಳು ಇರ್ತವೆ.
ಹ್ಞೂ ಹ್ಞೂ
ನಮ್ಮ ಇದು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಯೂನಿವರ್ಸಿಟಿಯ ಒಂದು ಸ್ಟಾಲ್ಗಳು, ಮಳಿಗೆಗಳು ಅಲ್ಲಿರ್ತವೆ. ಎಲ್ಲ ಯೂನಿವರ್ಸಿಟಿನ ತಾಂತ್ರಿಕತೆಗಳ ಬಗ್ಗೆನೂ ಅಲ್ಲಿ ಪ್ರದರ್ಶನ ಆಗಿರುತ್ತೆ.
ಹಾಂ, ಇಲ್ಲಿ ರೈತರಿಂದ ರೈತರಿಗಾಗಿ ಚರ್ಚಾಗೋಷ್ಠಿಗಳು, ರೈತರಿಂದ ಅಥವಾ ವಿಜ್ಞಾನಿಗಳಿಂದ ರೈತರಿಗಾಗಿ ಗೋಷ್ಠಿಗಳು, ಈ ರೀತಿ ವ್ಯವಸ್ಥೆ ಏನು ಮಾಡಲಾಗ್ತಾ ಇದೆ?
ಖಂಡಿತ ಈ ವರ್ಷನೂ ಕೂಡ ಈಗ ಮೊದಲನೇ ಮತ್ತು ಎರಡನೇ ದಿವಸ ಆ ರೈತರಿಗಾಗಿ ಏನು ನಮ್ಮ ಎಕ್ಸ್ಪರ್ಟ್ಸಿಂದ ನಾವು ಈಗ ಎರಡು ಸೆಷನನ್ನು ಅವರಿಗೆ ರೈತರ ಜೊತೆ ಗೋಷ್ಠಿ, ಸಂವಾದ ಕಾರ್ಯಕ್ರಮವನ್ನು ಅದನ್ನು ನಾವು ಇಟ್ಕೊಂಡಿದ್ದೀವಿ.
ಹ್ಞೂ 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 ಹಾಂ, ಸಂವಾದ. ಹ್ಞೂ ಹ್ಞೂ
ಈಗ
ಪ್ರಾಯಶಃ ತಾವು ನೋಡ್ತಾ ಇದ್ದೀರಿ ಚಿತ್ರದಲ್ಲಿ ಯಾವೆಲ್ಲ ವಿಷಯಗಳು ತಾವು ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತೇಳಿ.
ಈ 4 ವಿಷಯದ ಮೇಲೆ ಚರ್ಚೆಯನ್ನು ನಾವು ಮಾಡಲಿಕ್ಕೆ, ಇದ್ರ ಜೊತೆಗೆ ನಾವು ವಿಜ್ಞಾನಿಗಳು ಏನು ನಾವು ಆಯ್ಕೆ ಮಾಡಿದ್ದೀವಲ್ಲ, ಇದೇ ಆ ವಿಷಯದ ಬಗ್ಗೆ ಆ ಪರಿಣಿತರು ಅದ್ರ ಬಗ್ಗೆ ಮಾತಾಡ್ತಾರೆ.
ಹ್ಞೂ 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 ಹ್ಞೂ
ಆದರೆ ರೈತರು ಬಂದವರು ಯಾರು ಬಂದಿರ್ತಾರೆ ಅವರು ಬೇರೆ ವಿಚಾರದ ಬಗ್ಗೆನೂ ಕೇಳ್ಕೊಬೋದು.
ಹಾಂ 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 ಅಂದರೆ ಸಲಹಾ ಕೇಂದ್ರ ಇರುತ್ತೆ.
ಅಲ್ಲಿ ಬೇರೆ ವಿಜ್ಞಾನಿಗಳು ಇರ್ತಾರೆ. ಸಲಹಾ ಕೇಂದ್ರ ಇರುತ್ತೆ. ಆ ರೈತ ಬಾಂಧವರು ಸಲಹಾ ಕೇಂದ್ರದಲ್ಲಿ ಎಲ್ಲ ವಿಭಾಗಗಳ ವಿಜ್ಞಾನಿಗಳು ಅಲ್ಲಿರ್ತಾರೆ.
ಅಂದರೆ ತಮ್ಮ ಸಮಸ್ಯೆಗಳನ್ನು ಮುಕ್ತವಾಗಿ ಚರ್ಚಿಸಿ ಪರಿಹಾರಗಳನ್ನು ಕಂಡುಕೊಳ್ಬೋದು.
ಖಂಡಿತವಾಗೂ ಅವರು ಯಾವ ಬೆಳೆ ಬೇರೆ ಬೇರೆ ಬೆಳೆ ಆಗಿರ್ಬೋದು, ಮತ್ತು ಬೇರೆ ಬೇರೆ ಮಾರುಕಟ್ಟೆ ಸಮಸ್ಯೆ ಆಗಿರ್ಬೋದು, ಅಥವಾ ಸಸ್ಯ ಸಂರಕ್ಷಣೆ ಇದಾಗಿರ್ಬೋದು, ಅವ್ರಿಗೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಗಳನ್ನು ಸಂಬಂಧಪಟ್ಟಂಥ ವಿಜ್ಞಾನಿಗಳ ಜೊತೆ ಚರ್ಚಿಸಿ ಅದಕ್ಕೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳೋದಕ್ಕೆ ಖಂಡಿತ ಅವಕಾಶ ಇದೆ.
ಹಾಂ ಹಾಂ ಚರ್ಚಿಸಿ ಸೂಕ್ತ ಪರಿಹಾರ ಕಂಡುಕೊಳ್ಳಿಕ್ಕೆ ಅವಕಾಶ ಇದೆ ಅಂತ. ಇನ್ನೊಂದು ಪ್ರಮುಖ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಕೃಷಿಯಲ್ಲಿಯೂ ಸಹ ಈ ಒಂದು ಡಿಜಿಟಲ್ ಕೃಷಿ ಅಥವಾ ಡಿಜಿಟಲ್ ತೋಟಗಾರಿಕೆ ಅಂತ ಹೇಳಿದ್ರೆ ಈ ಕೃತಕ ಬುದ್ಧಿಮತ್ತೆ ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಿ, ಡ್ರೋನ್ಗಳ ಬಳಕೆ, ಇವುಗಳನ್ನು ತೋಟಗಾರಿಕೆಯಲ್ಲಿ ಬಳಸಲಿಕ್ಕೆ ಮತ್ತು ಈ ಕುರಿತಾದ ಪ್ರಾತ್ಯಕ್ಷಿಕೆಗಳಿಗೆ ಈ ಮೇಳದಲ್ಲಿ ಅವಕಾಶ ಇದೆಯೇ ಅಂತೇಳಿ.
ಖಂಡಿತವಾಗೂ ಈ ವರ್ಷದ ಒಂದು ತೋಟಗಾರಿಕೆ ಮೇಳದಲ್ಲಿ ನಾವು ವಿಶೇಷವಾಗಿ ಒಂದು 4-5 ಹೊಸದಾಗಿ ಈ ಹಬ್ ಅಂತೇಳಿ ಮಾಡ್ತಾ ಇದ್ದೀವಿ, ಗುಚ್ಛಗಳು ಅಂತ ಹೇಳ್ಬಿಟ್ಟು. ಅದರಲ್ಲಿ ಅದು ಒಂದು ಡಿಜಿಟಲ್ ಹಾರ್ಟಿಕಲ್ಚರ್ ಅಂತೇಳಿ. ಅದರಲ್ಲಿ ಮೊದಲನೇದಾಗಿ ಈಗ ನಾನು ಆಗಲೇ ಹೇಳಿದೆ ಪ್ರಮುಖ ಹಣ್ಣುಗಳು ಅಂತ ಹೇಳ್ಬಿಟ್ಟು. ಈಗ ದಾಳಿಂಬೆ ತುಂಬ ಹೆಚ್ಚು ಪ್ರಚಲಿತವಾಗಿರ್ತಕ್ಕಂಥದ್ದು ಮತ್ತು ರಫ್ತು ಆಗ್ತಕ್ಕಂಥದ್ದು, ಹೆಚ್ಚು ಆದಾಯವನ್ನು ಕೊಡ್ತಕ್ಕಂಥದ್ದು. ಆದರೆ ಈ ಬೆಳೆನಲ್ಲಿ ಇರ್ತಕ್ಕಂಥ ಈಗ ರೋಗಗಳಿಂದ ವಿಲ್ಟು ಮತ್ತು ಬ್ಲೈಟ್ ಏನಿದೆ, ಮತ್ತು ಇತ್ತೀಚೆಗೆ ಕೀಟಗಳ ಬಾಧೆನೂ ಜಾಸ್ತಿ ಆಗಿದೆ. ಈ ರೋಗಗಳಿಂದ ನಮ್ಮ ರೈತ ಬಾಂಧವರು ಸಾಕಷ್ಟು ನಷ್ಟವನ್ನು ಹೊಂದುತ್ತಾ ಇದ್ದಾರೆ. ಈ ಒಂದು ಬೆಳೆನ 3-4 ವರ್ಷ ಆದಮೇಲೆ ಅದನ್ನು ಇಟ್ಕೊಳಕ್ಕೆ ಆಗೋದಿಲ್ಲ ಅನ್ನೋ ಒಂದು ಮಟ್ಟಕ್ಕೆ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮಲ್ಲಿ ತಾಂತ್ರಿಕತೆಗಳು ಇದ್ದಾವೆ, ಈಗ ಅದ್ರ ಬಗ್ಗೆ ಪ್ರಾತ್ಯಕ್ಷಿತೆಗಳನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ವಿಶೇಷವಾದಂಥ ಹಬ್ಬು ಏನಂದರೆ ಆ ಒಂದು ಇದರಲ್ಲಿ ಸಪ್ರೇಟಾಗಿ ಇದನ್ನು ಏನು ದಾಳಿಂಬೆ ಮತ್ತು ದ್ರಾಕ್ಷಿ, ಈಗ ನಾನು ಇದನ್ನು ಹೇಳಿದಲ್ಲ, ಈಗ ಹಾರ್ಟಿಕಲ್ಚರ್ ನಮ್ಮದು ಡಿಜಿಟಲ್ ಹಾರ್ಟಿಕಲ್ಚರು ಮತ್ತು ಮೆಡಿಸಿನ್ ಆರೋಮ್ಯಾಟಿಕ್ಗೆ ಇವಾಗ ಸಪ್ರೇಟು ಈಗ ಹಬ್ಸ್ ಇರ್ತದೆ. ಈ ದಾಳಿಂಬಿನಲ್ಲಿ ಯಾವ ಎಲ್ಲ NRCP ಈಗೇನು ಪೊಮಗ್ರಾನೆಟ್ NRC ಪೊಮಗ್ರಾನೆಟ್ನ ವಿಜ್ಞಾನಿಗಳು ಬಂದಿರ್ತಾರೆ, 3 ದಿವಸನೂ ಅವ್ರು ಇರ್ತಾರೆ. ಮತ್ತು ಪರಿಕರಗಳನ್ನು ಮಾಡ್ತಕ್ಕಂಥವ್ರು ಇದೇ ಸ್ಟಾಲಲ್ಲಿ ಅದಕ್ಕೆ ಏನೇನು ಪರಿಕರಗಳನ್ನು ಉಪಯೋಗಿಸ್ತಾ ಇದ್ದಾರೆ ಇವಾಗ ರೈತರು, ಆ ಪರಿಕರ ಮಾರಾಟ ಮಾಡೋರು ಅಲ್ಲಿ ಸ್ಟಾಲ್ ಹಾಕಿರ್ತಾರೆ. ಇದ್ರ ಸುತ್ತನೇ ಆ 200 ಸ್ಟಾಲಲ್ಲ ಬಿಟ್ಟಿದು ವಿಶೇಷ, ಇದು ಪ್ರತ್ಯೇಕವಾಗಿರ್ತವೆ. ಇವು ನಾವೇನು ಹೇಳ್ತಾ ಇದನ್ನ ಒಂದು ಪ್ರಾಂಗಣ, ಅಲ್ಲಿಗೆ ಬಂದರೆ ಸಂಪೂರ್ಣವಾಗಿ ಅಲ್ಲೇನು ಪ್ಲಾಂಟಿಂಗ್ ಮೆಟೀರಿಯಲಿಂದ ಮೊದಲನೇ ದಿವಸದಿಂದ ಈಗ ದಾಳಿಂಬೆ ಶುರು ಮಾಡೋನ್ಗೆ ಯಾರಿವತ್ತು ರೈತರು ಇವತ್ತು ಶುರು ಮಾಡಬೇಕು ಅಂದರೆ ಮೊದಲನೇ ದಿನದಿಂದ ಹಿಡಿದು ಕುಯ್ಲು ಮಾಡೋವರೆಗೂ ಬೇಕಾಗಿರ್ತಕ್ಕಂಥ ಪರಿಕರಗಳು ಮತ್ತು ಮಾಹಿತಿ, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಜ್ಞಾನಿಗಳು, ಆ ಒಂದು ವಿಶೇಷವಾದಂಥ ಹಬ್ಬನ್ನು ನಾವು ಈ ಸರಿ ಪ್ರಾರಂಭ ಮಾಡಿದ್ದೇವೆ.
ಪ್ರಾಂಗಣ
ಯಾಕೆಂದರೆ ಸಾಕಷ್ಟು ಇದರಲ್ಲಿ ನಷ್ಟವನ್ನು ಹೊಂದುತ್ತಾ ಇದ್ದಾರೆ, ಅದಕ್ಕೆ ಸಂಪೂರ್ಣ ಮಾಹಿತಿಯನ್ನು
ಸಮಗ್ರವಾದ ಮಾಹಿತಿ ಒಂದೇ ಜಾಗದಲ್ಲಿ ಸಿಗಬೇಕು,
ಒಂದೇ ಜಾಗದಲ್ಲಿ ಎಲ್ಲ. ಈಗ ಒಳ್ಳೆ ಗಿಡದ ಎಲ್ಲಿ ಸಿಗ್ತವೆ, ಯಾರು ಇದಕ್ಕೆ ಸಪ್ಲೈ ಮಾಡ್ತಾರೆ, ಆ ಭೂಮಿಯನ್ನು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟ ವಿಜ್ಞಾನಿಗಳು ಅಲ್ಲಿ ಇರ್ತಾರೆ. ಮತ್ತು ಇವರಿಗೆಲ್ಲ 100 ಜನ ಕುತ್ಕೊಂಡು ಅಲ್ಲೇನೆ ಮಾಹಿತಿ ಕೊಡ್ತಕ್ಕಂಥ 100 ಜನ ಕುತ್ಕೊಳ್ಳೋಕ್ಕೂ ಅವಕಾಶ ಅಲ್ಲೇನೆ.
ಬೇರೆ ಅವ್ರು ಇನ್ನೆಲ್ಲೂ 100 ಜನವನ್ನು ಕೂರಿಸಿ ಅವ್ರಿಗೆ ಅಲ್ಲೇ ಎಲ್ಲ ವಿಜ್ಞಾನಿಗಳು ಅವ್ರಿಗೇನು ಮಾಹಿತಿ ಬೇಕೋ ಆ ರೀತಿ ಮಾಹಿತಿನ ಕೊಡಲಿಕ್ಕೆ ನಾವು ಈಗ ಅಲ್ಲಿ ವ್ಯವಸ್ಥೆಯನ್ನು ವಿಶೇಷ ಅವಕಾಶವನ್ನು ಕಲ್ಪಿಸಿದ್ದೀವಿ.
ಹ್ಮ್. ಒಂದು ವಿಶೇಷ ಅವಕಾಶ ಕಲ್ಪಿಸಿದ್ದೀರಿ.
ಅವರಿಗೆ ಪರಿಕರಗಳನ್ನು ಅವ್ರಿಗೆ, ಯಾಕೆಂದರೆ ಈಗ ಪರಿಕರಗಳದೇ ಮುಖ್ಯ.
ಹ್ಮ್. ಹಾಂ ಹಾಂ.
ಯಾವ ಪರಿಕರಗಳನ್ನು ಯಾವ ಔಷಧಿಯನ್ನು ಉಪಯೋಗಿಸಬೇಕು, ಬಯೋ ಏಜೆಂಟ್ಸನ್ನು ಯಾವ ಬಯೋ ಏಜೆಂಟ್ಸನ್ನು ಯೂಸ್ ಮಾಡಬೇಕು, ಅದಕ್ಕೆ ಸೂಕ್ತವಾದದ್ದು, ಇದನ್ನು ಅಲ್ಲಿ ನಾವು ಪ್ರದರ್ಶನ ಮಾಡಿ ಇದು ಸೂಕ್ತವಾಗಿರ್ತಕ್ಕಂಥದ್ದು, ಇಂಥ ಇದನ್ನು ಪರಿಕರಗಳನ್ನು ನೀವು ದಾಳಿಂಬೆಯಲ್ಲಿ ಉಪಯೋಗಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ನಮ್ಮ ವಿಜ್ಞಾನಿಗಳು ಆ ಒಂದು ಹಬ್ನಲ್ಲಿ ವಿಶೇಷ ಈ ಸರಿ ನಾವು ಏನು ಸ್ಪೆಷಲ್ಲಾಗಿ ವಿಶೇಷವಾಗಿ ಮಾಡಿದ್ದೀವಲ್ಲ, ಅಲ್ಲಿ ವಿಶೇಷವಾದಂಥ ಮಾಹಿತಿನ ಆ ಒಂದು ಈಗ ಡಿಜಿಟಲ್ ಹಾರ್ಟಿಕಲ್ಚರ್ ಅಂತ ಬಂದಾಗ ಇದು ದಾಳಿಂಬೆಗಾಯಿತು.
ಹ್ಮ್ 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 ಹ್ಮ್
ಇದೇ ರೀತಿ ದ್ರಾಕ್ಷಿನಲ್ಲಿ ನಾವು ಬೇರೆ ಬೇರೆ ಬೆಳೆಗಳಿಗೆ
ಬೇರೆ ಬೇರೆ ಬೆಳೆಗಳಿಗೆ ಪೂರಕ ತಂತ್ರಜ್ಞಾನಗಳನ್ನು ಈ ರೀತಿ ವಿಶೇಷ ಪ್ರಾಂಗಣಗಳ ಮೂಲಕ ನೀಡ್ತಾ ಇದ್ದೀರಿ ಅಂತೇಳಿ.
ನೀಡ್ತಾ ಇದ್ದೀವಿ ನೀಡೋದಕ್ಕೆ ಈ ಸರಿ ನಾವು ಅದನ್ನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ಸರಿಗ ಮುಂದಿನ ಪ್ರಶ್ನೆ, ರೈತರಿಗೆ ಪ್ರಶಸ್ತಿ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ತೋಟಗಾರಿಕೆಯಲ್ಲೂ ಹೊಸ ಹೊಸ ಆವಿಷ್ಕಾರಗಳನ್ನು ಕೃಷಿಕರೇ ಮಾಡ್ತಾ ಇದ್ದಾರೆ, ಪ್ರಗತಿಶೀಲ ರೈತರಿದ್ದಾರೆ, ಅವರನ್ನು ಗುರುತಿಸಿ ಗೌರವಿಸುವ ಕೆಲಸ ಈ ಮೇಳದಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂತ?
ನಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿ 24 ಜಿಲ್ಲೆ.
ಹ್ಮ್ ಹ್ಮ್
24 ಜಿಲ್ಲೆಗಳಲ್ಲೂ ಸಹ ನಾವೀಗ ಎಲ್ಲ ಜಿಲ್ಲೆಯಿಂದ ಒಬ್ಬೊಬ್ಬರನ್ನ ಏನಂದರೆ ನಾವು ಅದನ್ನು ಅಪ್ಲಿಕೇಶನನ್ನು ಈ ಸುಮಾರು ಜನ ರೈತರು ಅದಕ್ಕೆ ಹಾಕಿದರು.
ಹ್ಮ್ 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 ಹ್ಮ್
ಅದರಲ್ಲಿ ಎಲ್ಲ ರೈತರ ಒಂದು ಜಮೀನಿಗೆ ಭೇಟಿ ಕೊಟ್ಟು ಅದರಲ್ಲಿ ಉತ್ತಮವಾಗಿ ಮಾಡಿರ್ತಕ್ಕಂಥ ರೈತರನ್ನು ಆಯ್ಕೆ ಮಾಡಿ 24 ಜಿಲ್ಲೆಯಿಂದನೂ ಸಹ ಪ್ರಗತಿಪರ ಫಲಶ್ರೇಷ್ಠರು ಅಂತೇಳಿ ನಾವು ಹೇಳ್ತೀವಿ ಇದರಲ್ಲಿ.
ಹ್ಮ್ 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 ಹ್ಮ್. ಪ್ರಾಯಶಃ ಚಿತ್ರದಲ್ಲಿ ತಾವು ನೋಡಿದ್ರಿ ಅಂದರೆ ಯಾವ ದಿನ ಯಾವೆಲ್ಲ ರೈತರಿಗೆ ಪ್ರಶಸ್ತಿ ನೀಡಲಾಗುತ್ತೆ.
ಈಗ ನಾವು ಏಕೆಂದರೆ 24 ಜಿಲ್ಲೆ ಇರೋದ್ರಿಂದ ಒಂದೊಂದು ದಿವಸ 8-8 ಜಿಲ್ಲೆಯ ರೈತರಿಗೆ ಆ ಪ್ರಶಸ್ತಿ ಪ್ರದಾನವನ್ನು ಮಾನ್ಯ ಮಂತ್ರಿಗಳು ಮತ್ತು ಗಣ್ಯರು ಯಾರು ಬಂದಿರ್ತಾರೆ ಅವ್ರ ಮುಖಾಂತರ ಮಾಡಿಸ್ತಕ್ಕಂಥದ್ದು, ಮತ್ತು ಅವರ ಅನುಭವಗಳನ್ನು ರೈತರಿಗೆ ಹಂಚ್ಕೊಳ್ಳೋಕೆ ಅವಕಾಶ.
ಹ್ಮ್ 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 ಹಂಚ್ಕೊಳ್ಳಿಕ್ಕೆ ಅವಕಾಶ.
ಅವರೀಗ ಪ್ರಗತಿಪರರು ಆಗಿದ್ದಾರೆ ಅನ್ನೋದಕ್ಕೆ ಅವರ ಒಂದು ಅವ್ರದ್ದೇ ಆದಂಥ ಒಂದು ಇನ್ವಾಲ್ವ್ಮೆಂಟ್ ಮಾರ್ಗಗಳಿರ್ತವೆ.
ಹ್ಮ್ ಹ್ಮ್ ಮಾರ್ಗಗಳಿದೆ, ಹಾಂ ಹಾಂ.
ಅವರ ಒಂದು ಮಾರ್ಗಗಳನ್ನು ಅವರ ಒಂದು ಏನು ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡಿದ್ದಾರೆ ಅದನ್ನು ಅವರು ಬೇರೆ ರೈತರ ಜೊತೆ ಹಂಚ್ಕೊಳ್ಳೋದಕ್ಕೆ ಅವಕಾಶವನ್ನು ಎಲ್ಲ ರೈತರು ಬೇರೆ ರೈತರ ಜೊತೆ ಹಂಚ್ಕೊಳ್ಳಿಕ್ಕೆ ಇದೊಂದು ಅವಕಾಶ.
ಹ್ಮ್ ಹ್ಮ್
ಮತ್ತು ಬೇರೆ ರೈತರು ಕೂಡ ಅದನ್ನು ಅವರ ಒಂದು ಮಾರ್ಗದರ್ಶನವನ್ನು ಪಡೆಯೋದಕ್ಕೂ ಇದೊಂದು ಅವಕಾಶ
ಹಾಂ ಹಾಂ. ಹಾಗಾಗಿ ಸಾಧಕರನ್ನು ಗುರುತಿಸಿ ಗೌರವಿಸುವುದು ಮೇಳದ ಒಂದು ವಿಶೇಷತೆ.
ವಿಶೇಷ.
ಹಾಂ,
ಇದು ಎಲ್ಲ ವಿಶ್ವವಿದ್ಯಾಲಯದಲ್ಲೂ ಕೃಷಿ ವಿಶ್ವವಿದ್ಯಾಲಯದಲ್ಲೂ ಇದೆ. ಇಲ್ಲೂ ಕೂಡ ನಾವು ತೋಟಗಾರಿಕೆಗೆ ಸಂಬಂಧಪಟ್ಟಂಥ ಗೌರವಿಸ್ತಾ ಇದ್ದೀವಿ.
ಸಂಬಂಧಪಟ್ಟಂತಹ ಕೃಷಿಕರನ್ನು ಗುರುತಿಸಿ ಗೌರವಿಸ್ತಾ ಇದ್ದೀರಿ ಅಂತ ಹೇಳಿ. ಈಗ ಮೇಳಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಆಗಮಿಸಲಿದ್ದಾರೆ, ಖಂಡಿತ ಬರ್ತಾರೆ.
ಹೌದು,
ಅವರಿಗೆ ಬಂದಂತಹ ರೈತರಿಗೆ ಈಗ ತಮ್ಮ ಮುಖ್ಯ ದ್ವಾರದಿಂದ ಯಾವ ರೀತಿಯ ಒಂದು ಅವರಿಗೆ ಮಾರ್ಗದರ್ಶನ ಸಿಗುತ್ತೆ, ಏನೆಲ್ಲ ಸೌಲಭ್ಯಗಳನ್ನು ತಾವು ಕಲ್ಪಿಸಿದ್ರಿ ಅಂತೇಳಿ.
ಈ ವರ್ಷ ನಾವು ವಿಶೇಷವಾಗಿ ಯಾರು ನಮ್ಮ ಪ್ರವೇಶ ದ್ವಾರಕ್ಕೆ ಬರ್ತಾರೆ ಅಲ್ಲಿ ಅವ್ರನ್ನ ನೋಂದಣಿ ಮಾಡಿಸಿ ನಮ್ಮ ಬಸ್ಸುಗಳಿರ್ತವೆ ಅಲ್ಲಿ, ಆ ಬಸ್ಸುಗಳಲ್ಲಿ ಆ ಬಸ್ಸುಗಳನ್ನ ಹತ್ತಿಸ್ಕೊಂಡು ನಾವು ಏನು ಮಾರ್ಗವನ್ನು ಫಿಕ್ಸ್ ಮಾಡಿರ್ತೀವಲ್ಲ ಆ ಮಾರ್ಗದಲ್ಲಿ ನಮ್ಮ ಮಾರ್ಗದರ್ಶಕರು ಪ್ರತಿ ಬಸ್ಸಲ್ಲೂ ಒಬ್ಬೊಬ್ರು ಇರ್ತಾರೆ, ಸ್ವಯಂ ಸೇವಕರು.
ಹ್ಮ್ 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 ಅಂದರೆ ಸ್ವಯಂ ಸೇವಕರು ಅವರೆಲ್ಲ. ಹಾಂ ಹಾಂ
ನಮ್ಮ ಯಾರು ವಿಜ್ಞಾನಿಗಳಿರ್ಬೋದು ಅಥವಾ ವಿದ್ಯಾರ್ಥಿ PG ವಿದ್ಯಾರ್ಥಿಗಳಿರ್ಬೋದು, ಅವರು ಆ ಬಸ್ನಲ್ಲಿ ಹೋಗಿ ನಮ್ಮ ರೂಟ್ನಲ್ಲಿರ್ತಕ್ಕಂಥ ಎಲ್ಲ ಬೆಳೆಗಳನ್ನು ತೋರಿಸ್ಕೊಂಡು ಅವರು ಅಂತಿಮವಾಗಿ ನಮ್ಮ ಮಳಿಗೆಗಳ ಹತ್ರ ಬರ್ತಾರೆ.
ವಿದ್ಯಾರ್ಥಿಗಳಿರ್ಬೋದು. ಹ್ಮ್ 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 ಹ್ಮ್
ನಾವು ಏನು ಹೋಗ್ತಕ್ಕಂಥ ಜಾಗದಲ್ಲಿ ಈಗ ವಿವಿಧ ಬೆಳೆಗಳ ಹತ್ರ ಅವರು ಹೋಗ್ಬಿಟ್ಟು ಬರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಯಾವ್ದಾದ್ರು ಅವ್ರಿಗೆ ನಿರ್ದಿಷ್ಟವಾಗಿ ಈಗ ದ್ರಾಕ್ಷಿ ತೋಟದ ಹತ್ರ ಹೋದಾಗ ಅಲ್ಲೇನಾದ್ರು ಮಾಹಿತಿ ಬೇಕು ಅಂದಾಗ ಅಲ್ಲಿ ಇಳ್ಕೊಂಡು ಅಲ್ಲಿ ವಿಜ್ಞಾನಿಗಳು ಇರ್ತಾರೆ, ಆ ಸಂಬಂಧಪಟ್ಟಂಥ ವಿಜ್ಞಾನಿಗಳು ಅಲ್ಲಿ ಇಳ್ಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ಅವರು.
ಹ್ಮ್ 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 ಹಾಂ ಹಾಂ
ಪ್ರತಿ ಒಂದು ಏನು ನಮ್ಮ ಪ್ರಾತ್ಯಕ್ಷಿಗಳ ಹತ್ರ ಸಂಬಂಧಪಟ್ಟ ವಿಜ್ಞಾನಿಗಳಿರ್ತಾರೆ, ಪೂರಕ ಮಾಹಿತಿ ನೀಡ್ತಾರೆ.
ಪೂರಕ ಮಾಹಿತಿ ನೀಡ್ತಾರೆ.
ಇನ್ನು ಕೆಲವರು ಅವರೇ ಬಸ್ನಲ್ಲಿ ಈಗ ಬೇರೆ ಬೇರೆ ಜಿಲ್ಲೆಯಿಂದ ತೋಟಗಾರಿಕೆ ಸ್ವಂತ ವಾಹನಗಳು ಅಥವಾ ತೋಟಗಾರಿಕೆ ಇಲಾಖೆಯಿಂದ ರೈತರನ್ನ ಕರ್ಕೊಂಬರ್ತಾರೆ.
ಸ್ವಂತ ವಾಹನಗಳಲ್ಲಿ ಬರೋರು, ಹ್ಮ್ ಹ್ಮ್
ಅಂಥವ್ರನ್ನ ನೇರವಾಗಿ ಅವರ ಬಸ್ಗೆ ನಮ್ಮ ಮಾರ್ಗದರ್ಶಕರು ಹತ್ತಿ ಅವ್ರನ್ನ ನೇರವಾಗಿ ಅವರು ಎಲ್ಲ ನಮ್ಮ ಏನು ಪ್ರಾತ್ಯಕ್ಷಿಗಳ ಒಂದು ಮಾರ್ಗವನ್ನು ಇದು ಮಾಡಿರ್ತೀವಿ.
ಹ್ಮ್ ಹ್ಮ್ ಪ್ರಾತ್ಯಕ್ಷಿಕೆಗಳ ತಾಕಗಳಿಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಡ್ತಾರೆ.
ಅವರು ಪೂರ್ತಿ ಒಂದು ಮಾರ್ಗದಲ್ಲಿ ಹೋಗಿ ಬಂದು ಅವರು ಸಹ ಅವರಿಗೆ ಹೆಚ್ಚೆ ಬಂದಂತಹ ಎಲ್ಲಿ ಪ್ರಾತ್ಯಕ್ಷಿತೆ ನೋಡಬೇಕು ಅನ್ಸುತ್ತೋ ಅಲ್ಲಿ ಇಳ್ಕೊಂಡು ಅವ್ರ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು.
ಈಗ ಇನ್ನೊಂದು ಕುತೂಹಲದ ಪ್ರಶ್ನೆ, ಎಲ್ಲ ಒಂದು ಕಡೆ ಮಾಹಿತಿ ಸಿಗುತ್ತೆ, ಜೊತೆಗೆ ನನಗೆ ಬೀಜ ಬೇಕು ಅಥವಾ ಆ ಒಂದು ಸಸಿ ಬೇಕು ಅಥವಾ ಇನ್ಯಾವುದೋ ಪರಿಕರ ಬೇಕು, ನಾವು ಅದನ್ನ ಕೊಂಡ್ಕೊಂಡು ಹೋಗಿ ನಮ್ಮ ಮನೇಲಿ ಬಳಕೆ ಮಾಡ್ತೀನಿ ಅನ್ನೋದಾದರೆ ಅವುಗಳ ಮಾರಾಟಕ್ಕೆ ಏನು ವ್ಯವಸ್ಥೆ ಮಾಡಿದಿರಿ?
ಈಗ ನಮ್ಮ ವಿಶ್ವವಿದ್ಯಾಲಯದ ಏನು ನರ್ಸರಿ ವಿಷಯ, ನಮ್ಮಲ್ಲಿ ಈಗ ನರ್ಸರಿನ ನಾವಲ್ಲಿ ಒಂದು ಕಡೆ ಎಲ್ಲ ಕೇಂದ್ರಗಳಿಂದ, ಎಲ್ಲ ಸಂಶೋಧನಾ ಕೇಂದ್ರಗಳಿಂದ, ಎಲ್ಲ ನಮ್ಮ ಕಾಲೇಜುಗಳಲ್ಲಿ ಏನೆಲ್ಲ ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ ಅವನ್ನೆಲ್ಲ ತರಿಸಿ ನಾವಲ್ಲಿ ಮಾರಾಟ ಮಾಡೋದಕ್ಕೆ ಎಲ್ಲ ಬೆಳೆಯ ಗಿಡಗಳನ್ನು ಮಾರಾಟ ಮಾಡಲಿಕ್ಕೆ ನಮ್ಮ ವಿಶ್ವವಿದ್ಯಾಲಯದ ನರ್ಸರಿ ಆವರಣವನ್ನೇ ಈ ಸರಿ ಹೊಸದಾಗಿ ನಾವು ಗುರುತು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಅಲ್ಲಿ ಎಲ್ಲ ಗಿಡಗಳು ಸಿಗ್ತದೆ. ಅದೇ ಜಾಗದಲ್ಲಿ ಬೀಜಗಳನ್ನು ಮಾರಾಟವನ್ನು ಸಹ ನಾವು ಮಾಡ್ತೀವಿ.
ಬೀಜಗಳು ಮತ್ತು ಗುಣಮಟ್ಟದ ಸಸಿಗಳು ಮತ್ತು ಪರಿಕರಗಳು, ಇತರೆ ಪರಿಕರಗಳು
ಸಸಿಗಳನ್ನು, ಕಸಿ ಗಿಡ, ಇತರ ಪರಿಕರಗಳನ್ನು ಸಹ ಅಲ್ಲಿ ಮಾರಾಟ ಮಾಡ್ತೀವಿ. ಆದರೆ ಈ ಖಾಸಗಿ ಕಂಪ್ನಿಯವ್ರದ್ದು ಅವರವರ ಮಳಿಗೆಗಳಲ್ಲಿ ಸಿಗ್ತದೆ.
ಬೇರೆ ಪ್ರತ್ಯೇಕವಾಗಿ ಮಾಡ್ತಾರೆ.
ನಮ್ಮ ವಿಶ್ವವಿದ್ಯಾಲಯದಿಂದ ನಾವೇನು ಪರಿಕರಗಳು ತುಂಬ ಈಗ ಜೈವಿಕ ಗೊಬ್ಬರಗಳಾಗಿರ್ಬೋದು, ಜೈವಿಕ ಪೀಡನಾಶಕಗಳಾಗಿರ್ಬೋದು, ಅವನ್ನೆಲ್ಲ ಇಲ್ಲಿ ಒಂದೇ ಜಾಗದಲ್ಲಿ ನಾವು ಸಿಗೋ ರೀತಿಯಲ್ಲಿ ನಾವು ಅದನ್ನ ವ್ಯವಸ್ಥೆ ಮಾಡಿದ್ವಿ.
ಜೈವಿಕ ಗೊಬ್ಬರಗಳು.
ಆ ಗುಣಮಟ್ಟದ ನೀವು ಹೇಳ್ದಂಗೆ ಗಿಡಗಳನ್ನೆಲ್ಲ ಅಲ್ಲೇ ಇರ್ತಕ್ಕಂಥದ್ದು, ಬೀಜಗಳು ಮತ್ತು ಇತರ ಪರಿಕರಗಳು ಅವನ್ನೆಲ್ಲ ಒಂದೇ ಜಾಗದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಒಂದು ಮಾರಾಟವನ್ನು ಒಂದು ಜಾಗದಲ್ಲಿ ಮಾರಾಟವನ್ನು ಮಾಡ್ತಾ ಇದ್ವಿ.
ಕೊನೆಯದಾಗಿ ನಮ್ಮ ರೈತ ಬಾಂಧವರಿಗೆ ತಮ್ಮಿಂದ ಒಂದು ಆಹ್ವಾನ.
ಈ ಒಂದು ತೋಟಗಾರಿಕಾ ಮೇಳವನ್ನು ಮಾಡ್ತಾ ಇರೋದೇ ರೈತ ಬಾಂಧವರಿಗೋಸ್ಕರ. ಈ ಒಂದು ತಾಂತ್ರಿಕತೆ, ಈ ನವೀನತೆಯನ್ನು ಏನು ಹೊಸದಾಗಿ ತಾಂತ್ರಿಕತೆ ಇರ್ಬೋದು ಅಥವಾ ತಳಿಗಳಾಗಿರ್ಬೋದು, ಬದಲಾವಣೆ ಮಾಡ್ಕೊಂಡಾಗ ಮಾತ್ರ. ಏಕೆಂದರೆ ಇವತ್ತು ನಮಗೆ ಆಹಾರ, ಆದಾಯ, ಆರೋಗ್ಯ ಇವು ಮೂರು ಮುಖ್ಯ. ಇವು ಮೂರು ಯಾವಾಗ ಸಿಗ್ತವೋ ಖಂಡಿತ ಅವಾಗ ನಾವು ನೆಮ್ಮದಿಯಾದಂಥ ಜೀವನವನ್ನು ಮಾಡ್ಬೋದು. ಅದರಿಂದ ಈ ತೋಟಗಾರಿಕೆಯನ್ನು ನಾವು ಅಳವಡಿಸ್ಕೊಂಡಾಗ ಇವು ಮೂರು ಸಿಗ್ತವೆ. ಈಗ ಸಾಕಷ್ಟು ನಮ್ಮ ಯುವಕರು ಗ್ರಾಮೀಣ ಪ್ರದೇಶದಲ್ಲಿ ಪಟ್ಟಣದ ಕಡೆ ಮುಖ ಮಾಡಿದ್ದಾರೆ. ಯಾಕೆಂದರೆ ಅಲ್ಲಿ ಅವ್ರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಮತ್ತು ಆದಾಯ ಇಲ್ಲ ಅವ್ರಿಗೆ ಜೀವನ ಮಾಡಲಿಕ್ಕೆ. ಈ ಒಂದು ಅವಕಾಶವನ್ನು ನಾವು ತೋಟಗಾರಿಕೆಯಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇಂಥ ಮೇಳುಗಳಕ್ಕೆ ಬಂದು ಯುವಕರಾಗಿರ್ಬೋದು, ರೈತರಾಗಿರ್ಬೋದು, ಇದರ ತೋಟಗಾರಿಕೆಯಲ್ಲಿ ಏನೆಲ್ಲ ಅವಕಾಶಗಳಿದೆ, ಉದ್ಯೋಗ ಕಲ್ಪಿಸ್ಕೊಳಕ್ಕೆ ಏನು ಅವಕಾಶ ಇದೆ, ಬೆಳೆಯನ್ನು ಈಗಿರ್ತಕ್ಕಂಥ ಬೆಳೆ, ಹೊಸ ಬೆಳೆಯನ್ನು ಅಥವಾ ಈಗಿರ್ತಕ್ಕಂಥ ಬೆಳೆಯನ್ನು ಇನ್ನೂ ಹೆಚ್ಚು ಆದಾಯ ಬರೋ ರೀತಿ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಅವಕಾಶ ಇದೆ, ಇದನ್ನು ಮಾಡ್ಕೊಂಡಾಗ ಖಂಡಿತವಾಗೂ ರೈತ ಬಾಂಧವರಿಗೆ ಆ ಒಂದು ಅವರ ಆದಾಯವನ್ನು ಯಾವ ರೀತಿ ಹೆಚ್ಚಿಸ್ಕೋಬೇಕು ಮತ್ತು ವೆಚ್ಚವನ್ನು, ಉತ್ಪಾದನಾ ವೆಚ್ಚವನ್ನು ಯಾವ ರೀತಿ ಕಡಿಮೆ ಮಾಡ್ಕೋಬೋದು, ಅವರು ಬೆಳೀತಕ್ಕಂಥ ಬೆಳೆಗೆ ಮೌಲ್ಯಮಾಪನವನ್ನು ಮೌಲ್ಯವರ್ಧನೆ ಮಾಡಿದಾಗ, ಮೌಲ್ಯವರ್ಧನೆಯನ್ನು ವ್ಯಾಲ್ಯೂ ಅಡಿಷನ್ನು ಮಾಡಿದಾಗ ಅಥವಾ ಗ್ರೇಡಿಂಗ್ ಮಾಡಿ ಮಾಡಿದಾಗ, ಒಳ್ಳೆ ಮಾರುಕಟ್ಟೆನ ಕಲ್ಪಿಸ್ಕೊಂಡಾಗ ಯಾವ ರೀತಿ ಆದಾಯ ತಗೋಬೋದು ಅಂತಕ್ಕಂಥ ಎಲ್ಲ ಅವಕಾಶಗಳನ್ನು ಇಲ್ಲಿ ಮಾಹಿತಿಯನ್ನು ಪಡಿಬೋದು. ಅದರಿಂದ ನಾನು ಎಲ್ಲ ರೈತ ಬಾಂಧವರಿಗೆ ತಾವು ನಮ್ಮ ಈ ತೋಟಗಾರಿಕೆ ಮೇಳಕ್ಕೆ ಬಂದು ಇಲ್ಲಿ ನಾವೇನು ಪ್ರಾತ್ಯಕ್ಷಿತೆ ಮಾಡಿದ್ದೀವಿ ಇದರ ಎಲ್ಲ ಮಾಹಿತಿ ಪಡೆದು ಅದನ್ನು ಉಪಯೋಗ ಮಾಡ್ಕೋಬೇಕು ಅಂತೇಳಿ ನಾನು ಎಲ್ಲ ರೈತ ಬಾಂಧವರಲ್ಲಿ ಕೋರುತ್ತೇನೆ.
ರೈತ ಬಾಂಧವರೇ, ಪ್ರಾಯಶಃ ಇಲ್ಲಿಯ ತನಕ ನಮ್ಮ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ವಿಷ್ಣುವರ್ಧನ್ ಅವರು ಈ ತೋಟಗಾರಿಕೆ ಮೇಳದ ಬಗ್ಗೆ ಸಾಕಷ್ಟು ವಿವರವಾದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ತಾವೆಲ್ಲ ಮೇಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಮೇಳವನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂತ ವಿನಂತಿ ಮಾಡ್ತಾ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಮಾಹಿತಿ ತಿಳಿಸಿಕೊಟ್ಟಂತಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ನಮ್ಮ ಎಲ್ಲ ರೈತ ಬಾಂಧವರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.